ಹಲೋ ಫ್ರೆಂಡ್ಸ್ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ extinction ಅಂದ್ರೆ ಏನು ಅನ್ನೋದನ್ನ ಒಂದಷ್ಟು ಉದಾಹರಣೆಗಳ ಮೂಲಕ ಅರ್ಥ ಮಾಡ್ಕೋಣ ಫ್ರೆಂಡ್ಸ್. ಫ್ರೆಂಡ್ಸ್, extinction ಅಂತಂದ್ರೆ ಅಳಿವು ಅಥವಾ ಸಂಪೂರ್ಣವಾಗಿ ಕಣ್ಮರೆಯಾಗೋದು. ಸಂಪೂರ್ಣವಾಗಿ ಭೂಮಿಯಿಂದ ನಾಶ ಹೊಂದೋದಕ್ಕೆ ಇಂಗ್ಲಿಷ್ನಲ್ಲಿ ಫ್ರೆಂಡ್ಸ್ extinction ಅಂತ ಕರೀತೀವಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಫ್ರೆಂಡ್ಸ್ ಸ್ಪ್ಯಾರೋಸ್. ನಮ್ಮ ಸುತ್ತಮುತ್ತ ಕಿಚಿ ಕಿಚಿ ಅಂತಿದ್ದಂತಹ ಗುಂಚಕ್ಕಿಗಳು. ಮೊಬೈಲ್ ನೆಟ್ವರ್ಕ್ನಿಂದಾಗಿ ಫ್ರೆಂಡ್ಸ್ ಈ ದಿನ ಗುಂಚಕ್ಕಿಗಳು ಅಳಿವಿನ ಅಂಚಿಗೆ, ಸಂಪೂರ್ಣವಾಗಿ ಕಣ್ಮರೆಯಾಗುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ friends. The sparrows are on the brink of extinction. On the brink of extinction ಅಂತಂದ್ರೆ ಅಳಿವಿನ ಅಂಚಿನಲ್ಲಿ. ಎರಡನೇ ಉದಾಹರಣೆ, asteroid impact caused the extinction of dinosaurs. Friends, ಅರವತ್ತಾರು ಮಿಲಿಯನ್ ವರ್ಷಗಳ ಹಿಂದೆ ನಮ್ಮ ಭೂಮಿ ಮೇಲೆ ಒಂದು ಕ್ಷುದ್ರ ಗ್ರಹ ಆಸ್ಟರಾಯ್ಡ್ ಪ್ರಬಲವಾಗಿ ಬಲವಾಗಿ ಅಪ್ಪಳಿಸಿದ್ದರಿಂದಾಗಿ ಭೂಮಿ ಮೇಲೆ ಇದ್ದಂತಹ ಎಲ್ಲ ಡೈನೋಸರ್ಗಳು ಸಂಪೂರ್ಣವಾಗಿ ಕಣ್ಮರೆಯಾದವು. ಸಂಪೂರ್ಣ ಸಂಪೂರ್ಣವಾಗಿ ಕಣ್ಮರೆಯಾಗುವ extinction. ಮೂರನೇ ಉದಾಹರಣೆ, ಅವರ್ ಗ್ರೀಡ್. ನಮ್ಮ ದುರಾಸೆಯಿಂದಾಗಿ, our greed caused the extinction of lakes in Bangalore. Friends, ನಮ್ಮ ದುರಾಸೆ ಬೆಂಗಳೂರಿನಲ್ಲಿರ್ತಕ್ಕಂಥ ಅನೇಕ ಕೆರೆಗಳು ಅಳಿವಿನ ಅಂಚಿಗೆ ತಲುಪೋದಕ್ಕೆ, ಸಂಪೂರ್ಣವಾಗಿ ಕಣ್ಮರೆಯಾಗೋದಕ್ಕೆ ಪ್ರಮುಖ ಕಾರಣ ನಮ್ಮ ದುರಾಸೆ, ನಗರೀಕರಣ, ಕೈಗಾರೀಕರಣ. ಸೊ ಫ್ರೆಂಡ್ಸ್, extinction extinction ಅಂತಂದ್ರೆ ಅಳಿವು ಅಥವಾ ಸಂಪೂರ್ಣವಾಗಿ ಕಣ್ಮರೆಯಾಗುವುದು, ಸಂಪೂರ್ಣವಾಗಿ ಭೂಮಿಯಿಂದ ನಾಶ ಹೊಂದೋದಕ್ಕೆ ಇಂಗ್ಲಿಷ್ನಲ್ಲಿ extinction ಅಂತ ಕರಿತೀವಿ ಫ್ರೆಂಡ್ಸ್. Thank you friends.